ಪುರಿ ತಿಂತಾ ಇದ್ದೀನಿ. ನನ್ನ ಜೊತೆ ನನ್ನ ಮಗನೂ ನಮ್ಮ ಜಿಯಾನ್ಸ್ ಬೇಬಿನೂ ಜಾಯ್ನ್ ಆಗಿದ್ದಾನೆ ಕಡಲೆಪುರಿ ತಿನ್ನಕ್ಕೆ. ಅವ್ನು ನೋಡಿ, ಎಲ್ಲ ಅಲ್ಲೇ ಚೆಲ್ಬಿಟ್ಟು ಖಾಲಿ ಕೈ ಬಾಯಿಗಿಡ್ತಾನೆ.
ನಂದು ಫಸ್ಟ್ ಕೇಕ್,
ಫಸ್ಟ್ ಕೇಕ್ ಬೇಬಿಗೆ.
ನನಗೆ ನಂದು ಯೂಟ್ಯೂಬ್ ಚಾನಲ್.
ಅಯ್ಯ,
ಚೆನ್ನಾಗೈತೆ ಕೇಕು.
ಇಷ್ಟು ಹಾರ್ಡ್ ವರ್ಕ್ ಮಾಡೋ ಮಗಳು ಯಾರಿಗೂ ಸಿಗಲ್ಲ.
100 Subscribers ಆಗಿರೋದಂಗೆ ಇರ್ಲಿ, ಕೇಕ್ ಬಂದಿರೋದೇ ಅವ್ರಿಗೆ ಖುಷಿ ಆಗ್ಬಿಟ್ಟೈತಿ.
ಹೌದು, 100 Subscribers ಆಗಿರೋದು ಖುಷಿ ಅಲ್ಲ, ಕೇಕ್ ಬಂತಲ್ಲ ಅದು ಖುಷಿ.
ಏನ್ ಗೊತ್ತಾ, ಬ್ರೇಕ್.
ಏನಮ್ಮ ABCD ಓದ್ತಾ ಇದೀಯಾ? ಹಂಗ? ಅಯ್ಯ ಅಯ್ಯ ಅಯ್ಯ.
Hi, hello, welcome back to MedhuUshaKannadaVlogs. So ನಾನು ಇವತ್ತಿನ ವ್ಲಾಗ್ನ 6:30 ಈವ್ನಿಂಗಿಂದ ಶುರು ಮಾಡ್ತಿದ್ದೀನಿ. ಈಗ ನಮ್ಮಮ್ಮ ಆಫೀಸಿಂದ ಬಂದಿದ್ದಾರೆ. ಇವತ್ತಿನ ಈವ್ನಿಂಗ್ ವ್ಲಾಗ್ ಹೆಂಗಿರುತ್ತೆ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ.
ಪ್ರಪಂಚ ಮುಳುಗೋಗಿರುತ್ತೆ. ಎಕ್ಸ್ಪೋಜರ್ ಏನು ಬೇಡ ಬಿಡು.
ಹಾಕಿದ್ದೀನಿ.
ಹಾಂ, ಆಯ್ತಮ್ಮ. ನೋಡಿ, ಆಫೀಸಿಂದ ಬಂದಿದ್ದೀನಿ ನಾನು, ಕುತ್ಕೊಂಡು ಕಡಲೆಪುರಿ ತಿಂತಾ ಇದ್ದೀನಿ. ನನ್ನ ಜೊತೆ ನನ್ನ ಮಗನೂ ನಮ್ಮ ಜಿಯಾನ್ಸ್ ಬೇಬಿನೂ ಜಾಯ್ನ್ ಆಗಿದ್ದಾನೆ ಕಡಲೆಪುರಿ ತಿನ್ನಕ್ಕೆ. ಅವ್ನು ನೋಡಿ, ಎಲ್ಲ ಅಲ್ಲೇ ಚೆಲ್ಬಿಟ್ಟು ಖಾಲಿ ಕೈ ಬಾಯಿಗಿಡ್ತಾನೆ. ಹೆಂಗಮ್ಮ ತಿನ್ಸೋದು ನೀನು?
ಹಿಂಗೆ ಎತ್ಕೊಳ್ಳೋದು, ಎತ್ಕೊಂಡ್ಬಿಟ್ಟು ಡಬುಕ್ ಡಬುಕ್ ಅಂತ ಎಲ್ಲ ಬೀಳಿಸ್ಬಿಡೋದು, ಖಾಲಿ ಕೈ ಹಿಂಗೆ ಇಕ್ಕೋದು.
ಹೆಂಗ್ ಖಾಲಿ ಕೈ ತಿನ್ಸ್ತಾನೆ.
ಅವನ್ ಮಾತ್ರ ತುಂಬ್ಕೊಂಡು ತಿಂತಾನೆ.
ಅವನಿಗೂ ಸರಿಯಾಗಿ ತಿನ್ನಕ್ ಬರಲ್ಲ, ಎಲ್ಲ ಚೆಲ್ಕೊಂಡು ತಿಂತಾನೆ. ನಾನು ಪಾಪು ಕಡಲೆಪುರಿ ತಿಂತಾ ಇದ್ದೀವಿ, ಬನ್ನಿ ನೀವು ಕಡಲೆಪುರಿ ತಿನ್ನೋಣ.
ಇವಾಗ ನಮ್ಮಪ್ಪ ಕಬಾಬ್ ತರ್ತಾರಂತೆ. ನಮ್ಮಮ್ಮ ಕಬಾಬ್ ತರ್ಸಕ್ಕೆ ಹೇಳಿದ್ದಾರೆ. ನಮ್ಮ ಪಾಪು ಇಲ್ಲಿ ಕುತ್ಕೊಂಡು ಕಡಲೆಪುರಿ ತಿಂತಾನೆ.
ಯಾಕೆ ಹೇಳಿದ್ ಕಬಾಬ್ ತಗೊಂಬರಕ್ಕೆ?
ಯಾಕೆ ಹೇಳಿದಂದ್ರೆ ತಿನ್ಬೇಕು ಅನ್ಸ್ತಿತ್ತಂತೆ ನಮ್ಮಮ್ಮಂಗೆ, ಅದಕ್ಕೆ ತರಿಸಿದ್ದಾರೆ. ಅದರಲ್ಲೂ ಯಾಕೆ ಅಂತ ಹೆಂಗೆ ಹೇಳ್ತಾರೆ?
ಮನೇಲಿ ಯಾಕೆ ಮಾಡಲ್ಲ ನಾವು ಕಬಾಬ್?
ಮನೇಲಿ ಮಾಡೋಕ್ಕೆ ನಮ್ಮಮ್ಮ ದೊಡ್ಡ ಸೋಂಬೇರಿ. ತಂದ್ರೂ ಲೇಟಾಗೈತೆ, ಅಲ್ಲೇ 6:30. ತಿನ್ನೋ ಅಷ್ಟೊತ್ತಿಗೆ ಹೆಂಗೆ ಮಾಡೋಕ್ಕಾಗುತ್ತೆ? ಸೋಂಬೇರಿ ಅಲ್ವಾ, ಈಗ ತಾನೇ ಆಫೀಸಿಂದ ಬಂದಿದ್ದೀನಿ ಅಂತ ಹಿಂಗೆ ಆರಾಮಾಗಿ ಬಿದ್ಕೊಂಡಿರ್ತಾರೆ.
ಸೊ ಆ್ಯಕ್ಚುಲಿ ನಮ್ಮ ಮನೆಯಲ್ಲಿ ಕೋಳಿ ಅಂದರೆ ಬರೀ ಮೊಟ್ಟೆ ಕೋಳಿ ಮಾತ್ರ ತರೋದು. ಅದು ಮೊಟ್ಟೆ ಕೋಳಿ ಅಂದರೆ ಗೊತ್ತಲ್ಲ ಹೆಂಗಿರುತ್ತೆ ಅಂದರೆ, ನಾಟಿ ಕೋಳಿ ಥರ ಬರೀ ಮೂಳೆನೇ ಇರುತ್ತೆ ಅದರಲ್ಲಿ. ನಮ್ಮ ಹಸ್ಬೆಂಡ್ಗೆ ಫಾರಮ್ ಕೋಳಿದು ತಿಂದರೆ ಲೂಸ್ ಮೋಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಅದಕ್ಕೆ ಅವರು ಫಾರಮ್ ಕೋಳಿ ತರೋದೇ ಇಲ್ಲ, ಯಾವಾಗಲೂ ಮೊಟ್ಟೆ ಕೋಳಿನೇ ತರೋದು.
ಅದಕ್ಕೆ ನಮ್ಮ ಮನೇಲಿ ಯೂಶ್ವಲಿ ಕಬಾಬ್ ಮಾಡೋದೇ ಇಲ್ಲ. ಯಾವಾಗಲಾದ್ರೂ ತಿನ್ನಬೇಕು ಅಂತ ಅನ್ಸಿದ್ರೆ ತರ್ತಾರೆ, ಅವಾಗ ಮಾಡ್ತೀವಿ. ಯೂಶ್ವಲಿ ಇತ್ತೀಚೆಗಂತೂ ಕಬಾಬ್ ಮಾಡ್ತಾನೇ ಇಲ್ಲ. ಏನಾದರೂ ಬೇಕಂದರೆ ಹೊರಗಡೆಯಿಂದನೇ ತಂದುಬಿಡ್ತಾರೆ. ಹೊರಗಡೆಯಿಂದನೇ ತಗೊಂಬಂದಿರ್ತಾರೆ. ಮನೇಲಿ ಸಾಂಬಾರು ಮಾಮೂಲಿ ಬೇಳೆ ಸಾರು ಸೊಪ್ಪು ಸಾರು ಮಾಡಿರ್ತೀರವಲ್ಲ, ಅದ್ರ ಜೊತೆ ತಿನ್ಕೋತೀವಿ. ಇವತ್ತು ಸೊಪ್ಪು ಸಾರು ಮಾಡಿದ್ದೀನಿ, ಅದ್ರ ಜೊತೆ ಕಬಾಬು.
ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ಮನೇಲಿ ಯಾವಾಗಲೂ ನಾರ್ಮಲಾಗಿ ಮಾಡೋ ಸಾರು ಅಂದರೆ ಒಂದೇ. ನಮ್ಮ ಮನೇಲಿ ಸ್ಪೆಷಲ್ ಅಂದರೆ ಒಂದೇ ಸಾರು ದಿನ ಮಾಡೋದು. ಅಂದರೆ ಜಾಸ್ತಿ ಒಂದೇ ಸಾರು ಮಾಡೋದು, ಬೇಳೆ ಸಾರು.
ಯಾವುದು? ಅದು ನಿನ್ ಫೇವ್ರೇಟ್ ಅಲ್ವಾ?
ಬೇಳೆ ಸಾರು ಫೇವ್ರೇಟ್ ಅಂದ್ಬಿಟ್ರೆ
ಬಕ್ಕ ಬಕ್ಕ ಅಂತಿರ್ತೀಯ.
ದಿನ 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 ಬೇಳೆ ಸಾರು, ನಮ್ಮನೆ ಸ್ಪೆಷಲು ಬೇಳೆ ಸಾರು.
ಬೇಳೆ ಸಾರು, ಬರೀ ಬೇಳೆ ಏನ್ ಮಾಡಲ್ಲ.
ಸೊ ಫ್ರೆಂಡ್ಸ್, ಈಗ ಜಸ್ಟ್ 2 ಮಿನಿಟ್ಸ್ ಬ್ಯಾಕ್ ಅಪ್ಪ ಬಂದಿದ್ದಾರೆ. ಬೈಕ್ ಪಾರ್ಕ್ ಮಾಡ್ತಿರ್ತಾರೆ, ಬಂದಾಗ ತೋರಿಸ್ತೀನಿ.
2 ಮಿನಿಟ್ಸ್ ಬ್ಯಾಕ್ ಅಂತೆ.
ಈಗ 2 ಮಿನಿಟ್ಸ್ ಬ್ಯಾಕ್ ಎಲ್ಲ ಅಲ್ಲ, 30 ಸೆಕೆಂಡ್ಸ್ ಬ್ಯಾಕು. ಅದು ಟ್ವಿಸ್ಟಾಗಿ ಬಂತು ಟಂಗು. ಈಗ ನಮ್ಮಮ್ಮ ನಮ್ಮ ಪಾಪು, ನಮ್ಮ ಅಮ್ಮನ ಪಾಪುಗೆ, ನನ್ನ ತಮ್ಮಂಗೆ,
ನಮ್ಮ ಅಮ್ಮನ ಪಾಪುಗೆ.
ನಮ್ಮ ಅಮ್ಮನ ಪಾಪುಗೆ, ನನ್ನ ತಮ್ಮಂಗೆ ಅವಕಡ ಏನೋ ಏನು ಮಾಡ್ತಾರೆ, ಮಾಶ್ ಮಾಡ್ತಿದ್ದಾರೆ ನೋಡಿ.
ಅವಕಾಡೋ ಅಂದರೆ ಸ್ವಲ್ಪ ಕಹಿ ಬರುತ್ತಲ್ಲ, ಅದಕ್ಕೆ ಇವನು ತಿನ್ನಲ್ಲ, ಉಗಿತಾನೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ ಅಂತ ನೋಡ್ತಾ ಇರಿ ಯಾವ ಥರ ತಿನ್ನಿಸ್ತೀನಿ ಅಂತ. ಫಸ್ಟು ಅವಕಾಡೋನ ಕಟ್ ಮಾಡ್ಕೋತೀನಿ. ಹಿಡ್ಕೊಳ್ಳೆ, ಹಿಡ್ಕೊ ಪಾಪುನ ಹಿಡ್ಕೊ, ನೋಡು ಅವನು ಹೆಂಗೆ ಕೂತಿದ್ದಾನೆ.
ಬಾ ಪಾಪು, ಬಾ ಪಾಪ,
ಅಮ್ಮ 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 ಅಮ್ಮ, ಅಪ್ಪ ಬಂತು ನೋಡು, ಪಪ್ಪ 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 ಬಂತು, ಪಪ್ಪ ಲಲ ಲಲ ಲಲ, ಪಪ್ಪ ಬಂತು.
ಲಲ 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 ಲಲ. ಇಲ್ಲ ನೋಡು ಪಾಪು, ಲಲ ಲಲ ಲಲ.
ಬಂತು, ಡೋರ್ ನಾಕ್ ಮಾಡ್ತಾ ಐತೆ ಪಪ್ಪ. ಪಪ್ಪ ಹ್ಯಾಸ್ ಕಮ್. ಪಪ್ಪ
ಅಗೋ ಅಗೋ ಕೂತ್ಕೋ, ಅಗೋ ಅಗೋ. ಹಾಕು, ಲೈಟ್ ಹಾಕಮ್ಮ ಆಚೆ ಕಡೆ. ಲೈಟ್ ಹಾಕಿ ಹಾಕಮ್ಮ.
ಮೇಧಸ್ವಿ, ಮೇಧಸ್ವಿ ಓಡ್ಬಾ ಬೇಗ.
ನೋಡಿ ಫ್ರೆಂಡ್ಸ್, ನಮ್ಮಪ್ಪ ಈಗ ಬಂದಿದ್ದಾರೆ. ನಮ್ಮ ಪಾಪು ನೋಡಿ ಏನು ಮಾಡ್ತಿದ್ದಾನೆ, ನೋಡಿ ಏನು ಮಾಡ್ತಿದ್ದಾನೆ ನನ್ನ ತಮ್ಮ. ಫ್ರೆಂಡ್ಸ್, ನನಗೊಂದು ಡಿಸಪಾಯಿಂಟ್ಮೆಂಟು ನಿಮ್ಮ ಕಡೆಯಿಂದ. ಏನು ಗೊತ್ತಾ, ನಾನು ವ್ಲಾಗ್ ಮಾಡ್ತೀನಿ, ಎಲ್ಲ ಹೇಳ್ತೀನಿ, ಏನೂ ಕಮೆಂಟ್ ಇಲ್ಲ, ಕಮೆಂಟ್ಸೇ ಮಾಡಲ್ಲ, ಲೈಕೂ ಮಾಡಲ್ಲ. ಏನು ನಿಮ್ಮದು? ಎಷ್ಟು ಚೆನ್ನಾಗಿ ವ್ಲಾಗ್ ಮಾಡ್ತೀನಿ ನಾನು, ನಮ್ಮಮ್ಮ ಎಲ್ಲ ಸೇರಿಕೊಂಡು, ಎಡಿಟಿಂಗ್ ಎಷ್ಟು ಚೆನ್ನಾಗಿರುತ್ತೆ. ನೀವು ನೋಡಿದ್ರೆ ಕಮೆಂಟ್ಸ್ ಇಲ್ಲ, ಲೈಕ್ಸ್ ಇಲ್ಲ. ಇನ್ನೊಂದು ವಿಷಯ ಏನು ಗೊತ್ತಾ, ಎಡಿಟಿಂಗ್ ಎಷ್ಟು ಕಷ್ಟಪಡ್ತಾರೆ ಗೊತ್ತಾ ನಮ್ಮಮ್ಮ. ಆಫೀಸಲ್ಲಿ ವರ್ಕ್ ಮಾಡ್ತಾರೆ, ಇಬ್ಬರು ಪೇರೆಂಟ್ಸ್ ವರ್ಕಿಂಗ್ ಅಲ್ವಾ, ಅದಕ್ಕೆ ನಮ್ಮಮ್ಮ ಬರೋದು ಸಾಯಂಕಾಲ ಆಗುತ್ತೆ. ಆಮೇಲೆ ಎಡಿಟಿಂಗ್ ಕಷ್ಟ ಆಗುತ್ತಲ್ವಾ. ಏನು ಗೊತ್ತಾ, ಎಡಿಟಿಂಗ್ ಮಾಡೋದಕ್ಕೆ ಮ್ಯಾಕ್ಸಿಮಮ್ 2 to 3 hours ಬೇಕೇ ಬೇಕು.
ಪಾಪು ಇರ್ತಾನೆ.
ಪಾಪು ಇರ್ತಾನೆ ಜೊತೆಯಲ್ಲಿ, ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಇರಲ್ಲ, ಅಡುಗೆ ಮಾಡಬೇಕು, ಅದು ಮಾಡಬೇಕು ಅಂತಿರ್ತಾರೆ. ಜೊತೆಗೆ ಏನು ಮಗುನ ನೋಡ್ಕೋಬೇಕು, ಕಷ್ಟ ಆಗುತ್ತೆ ಅಲ್ವಾ? ಅದಕ್ಕೆ ನಮ್ಮಮ್ಮ ಏನು ಮಾಡ್ತಾರೆ, ಮಿಡ್ ನೈಟ್ ಕುತ್ಕೊಂಡು 2 to 3 hours spend ಮಾಡ್ತಾರೆ. ಅಷ್ಟು ಕಷ್ಟಪಟ್ಟು ಎಡಿಟಿಂಗ್ ಮಾಡ್ತೀವಿ, ನೀವು ನೋಡಿದ್ರೆ ಕಮೆಂಟ್ಸ್ ಇಲ್ಲ, ಲೈಕ್ಸ್ ಇಲ್ಲ. ಮಧ್ಯರಾತ್ರಿ ಗೊತ್ತಾ, ಪಾಪು ಬೇರೆ ಇರ್ತಾನೆ. ನಮ್ಮ ಅಮ್ಮಂಗೆ ಪಾಪು ಇಂದ ನಿದ್ದೆ ಕೂಡ ಬರಲ್ಲ. ಜೊತೆಗೆ ಬರೋ 2-3 ಅವರ್ ನಿದ್ದೆನೂ ಎಡಿಟಿಂಗೇ ದಾನ ಮಾಡ್ತಿದ್ದಾರೆ.
ಅವಕಾಡೋ ಸ್ವಲ್ಪ ಕಹಿ ಇರುತ್ತೆ, ಅದಕ್ಕೆ ಸ್ವಲ್ಪ ತಿನ್ನೋದಕ್ಕೆ ಇದು ಮಾಡ್ತಾನೆ ಅಂತ ಅಂದ್ಬಿಟ್ಟು ಬನಾನ ಮಿಕ್ಸ್ ಮಾಡ್ಕೋತೀನಿ. ಅವಕಾಡೋ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತು ಬನಾನ ಸಿಪ್ಪೆ ಬಿಡಿಸ್ಕೊಂಡಿದ್ದೀನಿ. ಇವೆರಡನ್ನೂ ಈ ಥರ ಮ್ಯಾಶ್ ಮಾಡ್ಕೋತೀನಿ.
ಮ್ಯಾಶ್ ಮಾಡ್ಕೊಂಡು ಮಿಕ್ಸ್ ಮಾಡ್ತಾರೆ.
ಮ್ಯಾಶ್.
ಆಮೇಲೆ ಇನ್ನೊಂದು ವಿಷಯ, ಕಮೆಂಟ್ಸು ಲೈಕ್ಸು ಇರಲೇಬೇಕು. ಎಷ್ಟು ಜನ ನೋಡಿದಿರೋ ಅಷ್ಟುದು ಕಮೆಂಟ್ಸು ಲೈಕ್ಸ್ ಇರಬೇಕು.
ಹೌದು. ಆಮೇಲೆ ನಾನು ನಮ್ಮ ಪಾಪುದು ಗೋಲ್ಡ್ ಕಲೆಕ್ಷನ್ನು ಮತ್ತು ಸಿಲ್ವರ್ ಕಲೆಕ್ಷನ್ ತೋರ್ಸೋಣ ಅಂತ ಅನ್ಕೋತಾ ಇದ್ದೀನಿ. ನೀವು ಕಮೆಂಟ್ ಮಾಡಿದ್ರೆ ಹಾಕ್ತೀನಿ, ಇಲ್ಲಾಂದರೆ ಹಾಕಲ್ಲ.
ಇದೊಂದು ಕಂಡೀಷನ್ ಮೇಲೆ ನಮ್ಮಮ್ಮ ಹಾಕ್ತಾರೆ, ತೋರಿಸ್ತಾರೆ.
ಹೌದು, ಕಮೆಂಟ್ ಮಾಡಿದ್ರೆ ಮಾತ್ರ ತೋರ್ಸೋದು,
ಕಲೆಕ್ಷನ್ಸ್ ತೋರಿಸೋದು, ಇಲ್ಲ ಅಂದರೆ ನೋ ಕಲೆಕ್ಷನ್ಸ್.
ಹೌದು. ಆ್ಯಕ್ಚುಲಿ ನಾನು ಅದು ಗೋಲ್ಡ್ ಸಿಲ್ವರ್ ಎಲ್ಲ ತೋರಿಸ್ಬಾರ್ದು ಅಂತ ಅಂದ್ಕೊಂಡಿದ್ದೆ, ಬಟ್ ನಾನು ನೋಡ್ದಂಗೆ ಆ ಥರದಕ್ಕೇ ವ್ಯೂಸ್ ಜಾಸ್ತಿ ಬರೋದು. ಅದಕ್ಕೆ ಒಂಚೂರು ಹಾಕೋಣ ಅಂತ ಅನ್ಕೋತಾ ಇದ್ದೀನಿ, ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ನೀವು ಕಮೆಂಟ್ ಮಾಡಿ ಸಪೋರ್ಟ್ ತೋರಿಸಿದ್ರೆ, ಇಂಟ್ರೆಸ್ಟ್ ತೋರಿಸಿದ್ರೆ.
ನೋಡಿ, ನಮಗೆ ಬರೀ 90 ಸಬ್ಸ್ಕ್ರೈಬರ್ಸ್ ಅಷ್ಟೇ.
ಏಯ್,
ಯಾವಾಗ ನೀವು ನಮಗೆ 1000 ಸಬ್ಸ್ಕ್ರೈಬರ್ಸ್ ಮಾಡ್ಕೊಳ್ಳೋದು?
98 ಆಗಿದೆ ಈಗ.
ಫೈನ್ ಫೈನ್, 100 ಹತ್ತತ್ರ ಅಂದ್ಕೊಳ್ಳಿ, ರೌಂಡ್ ಆಫ್ ಮಾಡಿದ್ರೆ.
100 ಆದರೆ ಕೇಕ್ ಕಟ್ ಮಾಡೋಣ.
100
<laughs> ಸುಮ್ಮನೆ ಅದು ಒಂದು ಸ್ವಲ್ಪ ಕಂಟೆಂಟ್ ಅಲ್ಲ, ಒಂದು ಅದನ್ನು ಸೆಲೆಬ್ರೇಷನ್ ಮಾಡೋಣ, ಚಿಕ್ಕದ್ರಿಂದ ಶುರು ಮಾಡೋಣ.
ಕಂಟೆಂಟ್ ಆಯಿತು. ನೀವು ಇನ್ನು 4K subscribers ಮಾಡೋದು ಯಾವಾಗ, 1 ಲ್ಯಾಕ್ ಸಬ್ಸ್ಕ್ರೈಬರ್ಸ್ ಮಾಡೋದು ಯಾವಾಗ? ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೋಗಿ ಹೇಳಿ ಹೇಳಿ, ರಿಲೇಟಿವ್ಸು, ಫ್ರೆಂಡ್ಸು, ನೇಬರ್ಸು, ಇನ್ಯಾರ್ಯಾರು ಮಕ್ಕಳ ಫ್ರೆಂಡ್ಸು, ಅವ್ರಿಗೆಲ್ಲ ಹೇಳಿ.
ಹೇಳಿ ಹೇಳಿ ಹೇಳಿ,
ಅವರೆಲ್ಲ ಹೇಳ್ತಾರೆ, ಇಡೀ ಜಗತ್ತಿಗೆ ಸಾರ್ಸ್ಕೊಂಬನ್ನಿ, ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆಗ್ತಾರೆ,
ಜಗತ್ತಿಗೆ ಸಾರ್ಕೊಂಡ್ ಬಂದ್ಬಿಡಿ. ಎಷ್ಟು ಚೆನ್ನಾಗಿ ನನ್ನ ಮಗಳು ಹೇಳ್ತಾಳೆ.
ಸಾರ್ಕೊಂಬಂದ್ಬಿಡಿ. ಕೆಲವ್ರಿಗೆ ಯೂಟ್ಯೂಬ್ ಚಾನಲ್ ಇರುತ್ತಲ್ಲ, ಅವ್ರು ನಮಗೆ ಪ್ರಮೋಟ್ ಮಾಡಿಕೊಡಿ
ಪ್ರಮೋಟ್ ಮಾಡಿಕೊಡಿ.
ಮಾಡಿಕೊಡಿ.
ಇನ್ನ ಏನಾದರೂ ಇದ್ರೆ ಹೇಳು.
ನೀವು ಜಾಸ್ತಿ ಕಮೆಂಟ್ಸು ಮತ್ತು ಏನೋ ಲೈಕ್ಸ್ ಕೊಟ್ಟರೆ, ಯಾರು ಫಸ್ಟ್ 5 ಕಮೆಂಟ್ಸ್ ಕೊಡ್ತಾರೋ ಅವ್ರಿಗೆ ನಾನು ವಿತಿನ್ ಸ್ವಲ್ಪ ದಿನ ಇನ್ಸ್ಟಾಗ್ರಾಮ್ ಅಕೌಂಟ್ ಪೇಜು ಇಲ್ಲ ಯೂಟ್ಯೂಬ್ ಅಕೌಂಟ್ ಇದ್ದರೆ ಪ್ರಮೋಟ್ ಮಾಡಿಕೊಡ್ತೀನಿ.
ಹ್ಞೂ ಓಹೋ, ಯಾವ ಥರ ಪ್ರಮೋಟ್ ಮಾಡಿಕೊಡ್ತೀಯ?
ಅವ್ರದ್ದು
ನೀನೇ ಪ್ರಮೋಟ್ ಆಗಿಲ್ಲ, ಅವ್ರನ್ನ ಪ್ರಮೋಟ್ ಮಾಡಿಕೊಡ್ತೀಯಾ?
ಪರವಾಗಿಲ್ಲ, 100 ಜನ ಇಲ್ವಾ, 100 ಜನಕ್ಕೂ ಗೊತ್ತಾಗುತ್ತೆ, ಅವರು ಮಾಡಿಕೊಡ್ತಾರೆ.
ಹ್ಞೂ, ಈಗೂ ಉಂಟೆ.
ಹಾಗೂ ಉಂಟೆ.
ಹ್ಞೂ ಸರಿ, ಈಗ ನೋಡಿ ಅವಕಾಡೋ ನಮ್ಮ ಪಾಪುಗೆ ತಿನ್ಸಕ್ಕೆ ರೆಡಿಯಾಗಿದೆ. ಇದನ್ನು ನಾನು ಈಗ ಅವನದು ಸಿಲ್ವರ್ ಬೌಲ್ಗೆ ಶಿಫ್ಟ್ ಮಾಡ್ಕೋತೀನಿ.
ಸಿಲ್ವರ್ ಬೌಲ್ ಮತ್ತು ಆ್ಯಕ್ಚುಲಿ ಪಾಂಡಿಚೇರಿಗೆ ಹೋಗಿದ್ವಲ್ಲ, ಆವಾಗ ಈ ಸ್ಪೂನ್ ಕಳ್ಕೊಬಿಟ್ವಿ ಅಂದ್ಕೊಂಡ್ವಿ, ಆದರೂ ಸಿಕ್ತು.
ಹಾಂ, ಅದು ಅವಾಗ ಬೀಚಲ್ಲಿ ಆಟ ಆಡೋವಾಗ ತಿನ್ಸಿದ್ನಲ್ಲ ಮಕಾನು, ತಿನ್ನಿಸ್ಬಿಟ್ಟು ಬ್ಯಾಗಲ್ಲಿ ಇಟ್ಟಿದ್ದೆ. ಇವರು ಬ್ಯಾಗಲ್ಲಿ ಸ್ನ್ಯಾಕ್ಸ್ ಏನೋ ತೊಗೊಳಕ್ಕೆ ಹೋದಾಗ ಕೆಳಗಡೆ ಬೀಳಿಸ್ಬಿಟ್ಟಿದ್ರಂತೆ. ಅದನ್ನ ಎತ್ತು ಹಂಗೆ ಬ್ಯಾಗಲ್ಲಿ ಹಾಕ್ಕೊಂಡಿದ್ದಾರೆ, ಅದೆಲ್ಲೋ ಬ್ಯಾಗಲ್ಲಿ ಮಿಕ್ಸ್ ಆಗಿಬಿಟ್ಟಿದೆ.
ಅಲ್ಲ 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 ಅಲ್ಲ.
ಹೌದು, ಆವಾಗ ಮತ್ತೆ ಮನೆಗೆ ಸಾರಿ ರೂಮ್ಗೆ ಹೋಗಿ ನೋಡಿದಾಗ ಸ್ಪೂನ್ ಸಿಗಲಿಲ್ಲ. ಆವಾಗ ಹೋಯ್ತು, ಮಿಸ್ ಆಯಿತು ಅಂದ್ಕೊಂಡ್ವಿ. ಬಟ್ ಮನೆಗೆ ಬಂದು ಎಲ್ಲ ತೆಗ್ದಿಟ್ಕೊಳ್ಳೋವಾಗ ಇತ್ತು, ಮಿಸ್ ಆಗಿಲ್ಲ. ಅಲ್ಲ ಮಗನೇ, ಅಲ್ಲೋಡು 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 ನೋಡು, this is not fair. ನೋಡಿ, ಇವನು ಒಂದು ಸ್ವಲ್ಪ ಇದನ್ನ ತಿನ್ನಕ್ಕೆ ಹಠ ಮಾಡ್ತಾನೆ, ಉಗಿತಾನೆ, ಆದರೂ ನಾನು ಬಿಡಲ್ಲ, ತಿನ್ನಿಸ್ತೀನಿ.
ಹಲೋ ಹಲೋ,
ಯಾಕಂದರೆ ಇದು ಅವಕಾಡೋ ಹೆಲ್ದಿ ಅಲ್ವಾ, ಬ್ರೈನ್ ಡೆವಲಪ್ಮೆಂಟ್ಗೆಲ್ಲ ಒಳ್ಳೆಯದು ಅಂತ ತಿನ್ನಿಸ್ತೀನಿ.
ಇಲ್ಲ ಫಣೀಂದ್ರ ಅವರಲ್ಲ, ಹೇಳಿ ಹೇಳಿ.
ನಾನು 6 ಮಂತ್ಸಿಂದ ತಿನ್ನಿಸ್ತೀನಿ. ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆದರೂ ತಿನ್ನಿಸ್ತೀನಿ.
ಹೌದಾ, ಪರ್ಸ್ನಲ್ ಬಂದು ಮಾತಾಡ್ಬೇಕು, ಆಫೀಸ್
ವೀಕ್ಲಿ ಒನ್ಸ್ ಆದರೂ ಒಂದು ಹಣ್ಣು ತಿನ್ನಿಸೇ ತಿನ್ನಿಸ್ತೀನಿ ಕಂಪಲ್ಸರಿ, ಬ್ರೈನ್
ಹಾಂ, ಹೌದೌದು.
ನೋಡಿ, ನಮ್ಮದು ಬರೀ 98 ಸಬ್ಸ್ಕ್ರೈಬರ್ಸು.
ಡೆವಲಪ್ಮೆಂಟ್. ಅಮ್ಮ ನೋಡಮ್ಮ, ನಾಯಿ ಬಂತು. ಪಪ್ಪ ನೋಡು, ಪಪ್ಪ, ಏ ಪಪ್ಪ ಬನ್ನಿ. ಬಾಲ್ ಕೊಡು ಮೇಧಸ್ವಿ, ಬಾಲ್ ಕೊಡು,
ಬಾಲ್ ಕೊಡೋಣ ಪಾಪುಗೆ. ಬಾಲು ಎಲ್ಲಿದೆ?
ಬಾಲ್ ಕೊಡು, ಬಾಲು ಬಾಲ್ ಬಾಲ್ ಎತ್ಕೊಂಬ ಬೇಗ.
ಇಲ್ಲಿ ಇಲ್ಲಿ ರೂಮ್ನಾಗೆ.
ಬಾಲ್ ಎತ್ಕೊಂಡು ಓಡಿ ಬಾ, ಓಡಿ ಬಾ ಮೇದು ಅಕ್ಕ. ಇರು, ಅಕ್ಕ ತರ್ತಾಳೆ, ಇರು ಅಕ್ಕ ತರ್ತಾಳೆ, ಬರೇ ಅಕ್ಕ ಬೇಗ. ಅಗೋ ಬಂತು, ಕ್ಯಾಚ್ ಹಾಕು ಬೇಬಿಗೆ.
ಬಾಲ್ ಕ್ಯಾಚ್ ಅದಾನ.
ಉಗಿತಾನೆ, ಆದ್ರೂ ಬಿಡಲ್ಲ, ನಾನು ಆಟ ಆಡ್ಸ್ಕೊಂಡು ತಿನ್ನಿಸ್ತೀನಿ.
ಪಿಶ್ಕು ಬಾ ಬಾ.
ತಿನ್ನಿಸ್ಬಿಟ್ಟು ಇಟ್ಕೊಂಬಿಡು ಪಾಪನ. ಮಗ್ ಬಾಲ್ ಎಲ್ಲಿ ಮಗ್ನೆ, ಬಾಲ್ ಎಲ್ಲಿ ಮಗ್ನೆ, ಬಾಲು ಪಿಟ್ಟ ಬಾಲು.
ಪಾಪು ಕ್ಯಾಚ್.
ಮೆದು ಅದು ಬೀಳ್ಸ್ತಾ ನೋಡು, ನಾನು ಆಚೆ ಎತ್ಕೊಂಡು ಹೋಗ್ತೇನೆ.
ನೋಡಿ, ನಮ್ಮ ಪಾಪು ಮನೇಲಿದ್ರೆ ತಿನ್ನೋದಿಲ್ಲ ಅಂತ ನಮ್ಮಮ್ಮ ರೋಡ್ ಕರ್ಕೊಂಡ್ ಬಂದಿದ್ದಾರೆ.
ಏ ಅಣ್ಣ,
ಇಲ್ಲಿ ಕರೆಂಟ್ ಹೋಗಿತ್ತು, ಈಗ ಒಂದು ನಿಮಿಷದಿಂದ ಕರೆಂಟ್ ಬಂತು.
ಕರಿ ಅಣ್ಣನ, ಬಾ ಅಣ್ಣ, ಎತ್ತುಕೋ ಬಾ ನನ್ನ. ಮ್ಯಾವ್ ಮ್ಯಾವ್ ಬೆಕ್ಕು ಕದ್ದಾಲು ನೆಕ್ಕು. ಅಲ್ಲಿ ಬಂತ ಆಂಟಿ ಎಲ್ಲಿ ಹೋದ್ರು?
ನಿಂಗಮ್ಮ ಆಂಟಿ ಊರಿಗೆ ಹೋದ್ರು.
ಅಯ್ಯೋ, ಮನೆಗೆ ಇಂಡೋರ್ ಕ್ಯಾಮ್ರಾ ತರಿಸಿದ್ವಲ್ಲ, ಅದಕ್ಕೆ ಅದನ್ನು ಫಿಕ್ಸ್ ಮಾಡಿರಲಿಲ್ಲ.
ಹಾಂ, ಇದು ಹೇಳಿದ್ರೆ ಅಂಕಲ್ ಆನ್ ಮಾಡ್ಬಿಡ್ತೀನಿ.
ಅದಕ್ಕೆ ಎಲೆಕ್ಟ್ರಿಷಿಯನ್ನ ಕರೆಸಿದ್ದೀವಿ ಫಿಕ್ಸ್ ಮಾಡೋದಕ್ಕೆ ಅಂತ. ಅವ್ರು ಫಿಕ್ಸ್ ಮಾಡ್ತಾ ಇದ್ದಾರೆ.
ಏನು ಮೇಲೆ ಹಾಕ್ಬೇಕು ನೀನು?
ಹ್ಞೂ, ಎತ್ಬೇಕಂತೆ.
ಎಲ್ಲೋಯ್ತಪ್ಪ? ಎಲ್ಲಿ ಹೋಯ್ತು? ಎಲ್ಲಿ ಹೋಯ್ತು? ಗಾಡಿಗೆ ಅದು ನೋಡ್ಕೊ, ಕೈ ತೊಳ್ಕೊಂಬ.
ಹ್ಞೂ, ಆಯಿತು ಆಯಿತು.
ಅಲ್ಲಿ ಮನೆ ಹತ್ರ ಮಕ್ಕಳೆಲ್ಲ ಆಡ್ತಿರೋದು ನೋಡಿಬಿಟ್ಟು ಇವನು ಓಡ್ತಾನೆ ಅವ್ರ ಹತ್ರ, ಅವ್ರ ಜೊತೆ ಹೋಗಿ ಆಟ ಆಡಬೇಕು ಅಂತ ನಡ್ಕೊಂಡು ಹೋಗೋದು, ಆಟ ಆಡೋದು ಮಾಡ್ತಾನೆ. ಅವರಿಬ್ಬರೇ ಆಟ ಆಡ್ತಿದ್ದಾರೆ ನೋಡಮ್ಮ.
ಅವನ ಅರ್ಧ ನಿಮಿಷ ಯಾಕೆ ಹಂಗ್ ಮಾಡ್ದೆ?
ಏಯ್, ನನ್ನ ಕರ್ಕೊಳ್ಳಿ, ಅವನು ಸೇರಿಸ್ಕೊಳ್ಳಿ, ಅವನು ಸೇರಿಸ್ಕೊಳ್ಳಿ ಬೇಬಿನ.
ವಾಕಿಂಗ್ ಏನು?
ಅವನು ಹಿಡ್ಕೊಂಡು ತಿರ್ಗಿಸಿ, ಅವನ ಕೈ ಒಂದು ಹಿಡ್ಕೊಳ್ಳಿ. Ring ring roses.
ಹಾಂ, ನೀನು ಇಟ್ಕೊ, ನೀನು ಇಟ್ಕೊ, ಅವ್ನು ಇಟ್ಕೊ.
ಹಾ ಹಾ, ಆಡು. Ring ring roses, pocket full of roses, ashes, <laughs> we all fall down. Ayyappa Ayyappa Ayyappa.
ಹಾಂ, ಅವ್ನ್ ಗೊತ್ತಾಗಿಲ್ಲ, ಈಗ ನೋಡ್ತಾನೆ.
Ring roses, pocket full of posies, ashes, ashes, we all fall down.
ಕಿಚ್ಚಿ.
<laughs>
ಹಾಂ.
Asha,
We all fall down.
all fall down.
Down ಅಲ್ಲ.
Ring roses, pocket full of posies, ashes, ashes, we all fall down. <laughs> Ring.
Ringa, ringa, roses, pocket full of roses. Asha, Asha, we all fall down.
ಅಯ್ಯಯ್ಯೋ.
ಪಾಪ ಮತ್ತೆ ಈಗ ಪಾಪ. Ringa, ringa, roses, pocket full of roses. Ashes, ashes, we all fall down.
We all fall down.
ಊಟ ಮಾಡಲ್ವಾ?
ಮಾಡ್ತೀವಿ ಮಾಡ್ತೀವಿ, ಅವ್ನಿಗೆ ನಿದ್ದೆ ಬಂದೈತೆ, ಮಲಗಿಸ್ಬಿಡ್ಲಿ ಅಂತ.
Ringa, ringa, roses.
ಮಲಗಿಸ್ಬಿಡು, ಹೋಗಿ ಊಟ ಮಾಡೋಣ. ಇನ್ನೊಂದು ವಿಷಯ ಏನಂದರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ 100 Subscribers complete ಆಗಿದೆ. ಇದೇ ಖುಷಿಗೆ ಕೇಕ್ ಕಟ್ ಮಾಡೋಣ ಅಂತ ಕೇಕ್ ತರಿಸಿದ್ದೀನಿ.
ನಮ್ಮ ಕೇಕು ಈಗ ನಮ್ಗೆ 100 Subscribers ಆಗಿದ್ದಾರೆ. ತೋರ್ಸ್ತೀನಿ.
ಆ ಬುಕ್ ಕೊಡಿ.
100 Subscribers ಆಗಿದೆ. ಈ ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಆಗೋದಕ್ಕೆ ನಂದೇ ಕಾರಣ, ಹಾಗಾಗಿ ಕ್ರೆಡಿಟ್ಸ್ ಎಲ್ಲ ನನಗೆ ಬರಬೇಕು. ಆಮೇಲೆ ನಾವು ಇವತ್ತು red velvet ice cream cake cut ಮಾಡ್ತಿದ್ದೀವಿ.
ಕೇಕ್ ಕಟ್ ಮಾಡಿ first.
ಸೊ ಕೈ ಕೊಡಿ, ಕೈ ಕೊಡಿ ಎಲ್ರು.
ಏ
ನೋಡಿ ಹೆಂಗ್ ಮಕ್ಕಳು ಇದ್ ಮಾಡ್ತಾನೆ.
ನಂದು ಫಸ್ಟ್ ಕೇಕ್ ನನಗೆ,
ಫಸ್ಟ್ ಕೇಕ್ ಬೇಬಿಗೆ.
ನನಗೆ ನಂದು ಯೂಟ್ಯೂಬ್ ಚಾನಲ್.
ಅಯ್ಯ.
ಸೋಸ್ಕೊಂಡಿದ್ವಿ. ಅಯ್ಯೋ
ಚೆನ್ನಾಗೈತೆ ಕೇಕು.
ಪಾಪ, ಅವನ್ಗೆ ಜೊಲ್ ಬರ್ತಾ ಇದೆ.
Vanilla ice cream cake red velvet ಜೊತೆ.
ನಿಮ್ಮ ಅಪ್ಪಂಗ್ ತಿನ್ಸು. ನಿಮ್ಮ ಅಪ್ಪನೇ ಮೇನ್ ಪಿಲ್ಲರ್ ಯೂಟ್ಯೂಬ್ ಚಾನಲ್ಗೆ ನಿನಗಿಂತ.
ನಾನು ತಿನ್ಸ್ದೆ,
ಏನಕ್ಕೆ?
ನೀವೇ ತಾನೇ ಎಲ್ಲ ರೀಸನ್.
ಸಪೋರ್ಟ್ ಮಾಡಿ.
ಚಡ್ಡಿ ರೀಲು.
ನಿಜ. ಸೊ ಫ್ರೆಂಡ್ಸ್, 100 Subscribers ಅಂದ್ರೆ ಒಂದು ಜಸ್ಟ್ ನಂಬರ್ ಅಲ್ಲ, ಆಮೇಲೆ ಸ್ಮಾಲ್ ನಂಬರು ಅಲ್ಲ.
ಅವನು ಅವನು
ಅದ್ ನಮ್ಗೊಂಥರ ಒಂದು ಮೋಟಿವೇಶನ್, ಪ್ರೇರಣೆ ನೀವು ಕೊಟ್ಟಿರೋದು.
ಕೊಡಮ್ಮ, ಅದೇ ತಿನ್ಸೋಣ.
ತುಂಬಾ ಖುಷಿ ಆಯ್ತು 100 ನಂಬರ್ಸ್ ಆಗಿರೋದಕ್ಕೆ. ನಮ್ ಜೊತೆ ಹಿಂಗೆ ಇರಿ ಯಾವಾಗ್ಲೂನು. ಮತ್ತೆ ನಾವು ಇನ್ನು ಹೊಸ ಹೊಸ ತರ ಕಂಟೆಂಟ್ ಕೊಡೋದಕ್ಕೆ ಟ್ರೈ ಮಾಡ್ತೀವಿ.
ಪ್ರಯತ್ನ ಪಡ್ತೀವಿ.
ಇನ್ನು ಹೊಸ ಹೊಸ ವಿಡಿಯೋಸ್ ಜೊತೆ ಬರ್ತೀವಿ. ನೀವಿಷ್ಟು ಸಪೋರ್ಟ್ ಕೊಟ್ಟಿದ್ದಕ್ಕೆ thank you so much. ನಮ್ ಜೊತೆ ಇದೆ.
ಮತ್ತೆ 100 Subscribers ಆಗೋದಕ್ಕೆ ಲಾಸ್ಟ್ ಸಬ್ಸ್ಕ್ರೈಬ್ ಮಾಡಿಕೊಂಡಿರೋರ್ಗೆ thank you.
So ನಮ್ ಜೊತೆ ಯಾರ್ಯಾರೆಲ್ಲ ನಿಂತಿದ್ದೀರಾ ಅವ್ರಿಗೆ once again thank you, thank you, thank you so much.
So much.
ಇದೇ ತರ ನಮ್ ಜೊತೆ ಬನ್ನಿ, ಸಪೋರ್ಟ್ ಮಾಡಿ, ಎಲ್ರ ಜೊತೆಲಿ ಮುಂದಿನ ಹಂತಕ್ಕೆ ಹೋಗೋಣ. Thank you.
ಅವರೆಲ್ಲ ಎಲ್ಲಿ ನಿಂತವ್ರು? ಕೂತಿರ್ತಾರೆ ನಮ್ತ.
<laughs> ಕೂತ್ಕೊಂಡೆ ನೋಡ್ತಿರ್ತಾರೆ, ಹಂಗೆ ಸಪೋರ್ಟ್ ಮಾಡ್ತಾರೆ. Thank you. ಇದೇ ತರ ಸಪೋರ್ಟ್ ಮಾಡ್ತಾ ಇರಿ ಮುಂದಕ್ಕೆ.
ಹಿಂಗ್ ಸ್ವಲ್ಪ
ನಿಮ್ ಫ್ರೆಂಡ್ಸ್ಗೆ, ಫ್ಯಾಮಿಲಿಗೆ ಎಲ್ಲ ಶೇರ್ ಮಾಡಿ ನಮ್ ವಿಡಿಯೋಸ್ನ. ಸಬ್ಸ್ಕ್ರೈಬ್ ಮಾಡಕ್ಕೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.
ಅವನಿಗೆ. ಹ್ಮ್ ಹ್ಮ್
Thank you, thank you so much.
ಅಷ್ಟೇ ಅಷ್ಟೇ. ನನ್ಗೆ
ಇನ್ನೇನು?
ನಮ್ ಪಾಪು ಕೇಕ್ ಕೊಡು.
ನಿಜವಾಗ್ಲೂ ತುಂಬಾ ಖುಷಿ ಆಗ್ತಿದೆ. ನನ್ಗೆ ಲಾಸ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಿಜವಾಗ್ಲೂ ತುಂಬಾ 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 thanks. ಆದ್ರೂ ನಾವು ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಿ ಎಡಿಟಿಂಗ್ ಮಾಡಿದ್ರು ನೀವು ಕಮೆಂಟ್ಸ್ ಇಲ್ಲ, ಲೈಕ್ಸ್ ಇಲ್ಲ, ಅದೊಂದೇ ಬೇಜಾರು ನಂಗೆ, ಡಿಸಪಾಯಿಂಟ್ಮೆಂಟ್.
ನನ್ ಮಗಳು ತುಂಬಾ ಹಾರ್ಡ್ ವರ್ಕ್ ಮಾಡ್ತಾಳೆ. Very very hard working
I am very very hard working.
kid.
ಇಷ್ಟು ಹಾರ್ಡ್ ವರ್ಕ್ ಮಾಡೋ ಮಗಳು ಯಾರಿಗೂ ಸಿಗಲ್ಲ.
100 Subscribers ಆಗಿರೋದಂಗೆ ಇರ್ಲಿ, ಕೇಕ್ ಬಂದಿರೋದೇ ಅವ್ರಿಗೆ ಖುಷಿ ಆಗುತ್ತೆ.
ಹೌದು, 100 Subscribers ಆಗಿರೋದ್ ಖುಷಿ ಅಲ್ಲ, ಕೇಕ್ ಬಂತಲ್ಲ ಅದು
ಏನ್ ಗೊತ್ತಾ, ಬ್ರೆಡ್ ಕೆಳಗಡೆ ಮಧ್ಯದಲ್ಲಿ ಜಾಸ್ತಿ ಐಸ್ ಕ್ರೀಮ್ ಇಟ್ಟವ್ರೆ, ಈ ವೆನಿಲಾ ಐಸ್ ಕ್ರೀಮ್.
ಆಯ್ತು, ನೀವು
ಆಯ್ತು, ಸಾಕು, ಕಟ್ ಮಾಡಿ ನಡೀರಿ, ಊಟ ಮಾಡೋಣ. ಏ ಕಳ್ಳ, ಏ ಕಳ್ಳ, ಏ ಕಳ್ಳ, ಏ ಕಳ್ಳ. ಇದು ನಮ್ ಪುಟ್ಟ ಪಾಪು. ಇದು ಕಬಾಬ್ ತಿನ್ನೋಣ, ಕಬಾಬ್.
ನಾನ್ ನಿಂಗ್ ಜೋಕ್ ಮಾಡ್ತಲ್ಲ, ಸೀರಿಯಸ್.
ನಾನು ಸೀರಿಯಸ್ಲಿನೇ ಹೇಳ್ತಾ ಇರೋದು. ಹೋಗಮ್ಮ, ಆಯ್ತು, ನಾನು ಸೀರಿಯಸ್ಲಿನೇ ಹೇಳ್ತಾ ಇರೋದು.
ಬ್ಲೂ ಶರ್ಟ್ ಹಾಕ್ಸ್ಬೇಕು ಅದು.
ಊಟ ಆಯ್ತು, ನಾನ್ ತಿನ್ಸ್ತೀನಿ, ತಿನ್ನಮ್ಮ, ಆಟ ಮಾಡ್ಬೇಡ.
ಒಂದ್ ಆಸೆ ನನ್ಗೆ ಆಗ್ತಾ ಇದೆ.
ಬೇಡವಾ? ನಿದ್ದೆ ಬಂದ್ಬಿಟ್ಟಿದೆ ಅವ್ನಿಗೆ, ಆದ್ರೂ ಮಲಗ್ತಾ ಇಲ್ಲ ಕಳ್ಳ. ಮುಂಚೆ ಎಲ್ಲ ನಮ್ಮ ಪಾಪು ಅವಕಡೋ ಚೆನ್ನಾಗ್ ತಿನ್ನೋನು. ಈಗೀಗ ಬುದ್ಧಿ ಬಂದ್ಬಿಟ್ಟಿದ್ಯಲ್ಲ, ತಿನ್ನೋದೇ ಇಲ್ಲ, ಉಗಿತಾನೆ. ಆದ್ರೂ ನಾನ್ ಬಿಡಲ್ಲ, ತಿನ್ನಿಸ್ತೀನಿ ಅವಕಡೋ ಒಳ್ಳೇದು ಅಂತ. ಮುಂಚೆ ಎಲ್ಲ ಚೆನ್ನಾಗ್ ತಿನ್ನೋನು, ಮೊಟ್ಟೆ ಎಲ್ಲ ತಿನ್ನೋನು. ಇವಾಗ ಮೊಟ್ಟೆನೂ ತಿನ್ನಲ್ಲ, ಮೊಟ್ಟೆ ಅಂತೂ ಬಾಯಿಗೆ ಇಡಕ್ ಬಿಡಲ್ಲ, ಉಗಿತಾನೆ. ಹಂಗಾಗ್ಬಿಟ್ಟಿದಾನೆ ಕಳ್ಪಾಪು. ಆಯ್ತು ಬಿಡು.
ಮುಂಚೆ ಅದು ಅವಕಾಡೋ ಫ್ರೂಟ್, ಈಗ ಅವನ್ನ ಕಾಡೋ ಫ್ರೂಟ್ ಅದು, ಅದಕ್ಕೆ ತಿಂತಾರೆ.
ಏನಮ್ಮ ABCD ಓದ್ತಾ ಇದೀಯಾ? ಹಂಗ? ಅಯ್ಯ ಅಯ್ಯ ಅಯ್ಯ. ಕಳ್ಳ ಜೊಳ್ಸಿರ್ಕ ನೀನು ಕಳ್ಳ. ಯಾವುದು ABCD ಓದು. ಏ ಕಳ್ಳ, ABCD ಅಲ್ಲಿ ಅಮ್ಮ, ಅಮ್ಮಗೆ ಜೋಜ ಮಾಡು, ಜೋಜ ಮಾಡು ಅಮ್ಮಗೆ, ಜೋಜ ಮಾಡಮ್ಮ. ಮಾಡಲ್ಲ, ಜೋಜ ಮಾಡು. ಅಯ್ಯಪ್ಪ ಅಯ್ಯಪ್ಪ, ಕೂದ್ಲು ಕೀಳ್ಬೇಡ. ಆಯ್ತು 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 ಬಿಡು. ಅಯ್ಯಮ್ಮ ಅಮ್ಮಯ್ಯ ಅಮ್ಮಯ್ಯ. ಏ ಏ ಕಳ್ಳ, ಏ ಕಳ್ಳ. ಅಯ್ಯೋ ಅರ್ಧಕ್ದೆ ಓತು. ಅಯ್ಯೋ ಅಯ್ಯೋ, ತಿನ್ನೋದ ತಿನ್ನೋದ ಮತ್ತೆ ಚಿಟ್ಟೆ ಜಲ್ಸರ್ಕ.
ಎಲ್ಲಿ
ಬಾಳೆಹಣ್ಣು ಬಾಳೆಹಣ್ಣು ತಂದ್ಬಿಟ್ಟು
ಅಪ್ಪ? ನಾನ್ ತಂದೆ, ಅದು ಹಣ್ಣಾಗಿರೋದ್ ತಂದೆ ಈಗ ಸದ್ಯಕ್ಕೆ ಅಂತ. ನೀವು ಕಾಯಿ ತಂದಿದ್ದೀರಲ್ಲ, ಇರ್ಲಿ ಬಿಡಿ. ಏನ್ ಬೇಕು? What do you want? ಇದಾ ಅಮ್ಮ ಮೆಲ್ಲಿಗೆ. ಏನದು ಏನದು ಏನದು? ಅದ್ರಲ್ಲಿ ಇಲ್ಲ, ಖಾಲಿ ಆಗಿದೆ. ಶುರು ಮಾಡ್ಕೊಂಡು ಅವನು ಬಾಯಲ್ಲಿ ಓಪನ್ ಮಾಡೋದು.
ಬಾಪು
ಬಾಪು ಅಂತೆ, ಬಾಪು ಸರಿ ಮಲ್ಕೋ ನಡಿ ಮಗ್ನೆ, ನಿದ್ದೆ ಬಂದಿದೆ ನಿನ್ಗೆ.
ಬಾಪು.
9:15 ಆಯ್ತು, ಹೋಗ್ ಹೋಗ್.
ಓಹೋ, ಏನ್ ಗಟ್ಟಿಯಾಗಿ ತೆಗಿತ್ಯ.
ಈ ನಡುವೆ ಎಲ್ಲಿ ಪೇಪರ್ ಬಾಯಿಗೆ ಇಟ್ಕೊಂಡು ಮಲ್ಕೋ, ಹೋಗು, ಜೋಜಿ ಮಾಡೋಗು, ಜೋಜಿ ಜೋ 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 ಮಾಡು.
ಹ್ಮ್ ಹ್ಮ್ ಹ್ಮ್.
ಸೊ ಫ್ರೆಂಡ್ಸ್, ನಮ್ಮ ಹಸ್ಬೆಂಡು ಪಾಪನ್ ಮಲ್ಗ್ಸಕ್ ಹೋದ್ರು. ಮೇಧಸ್ವಿ ಓದ್ಕೋತಾ ಇದ್ದಾಳೆ, ನಾನು ಊಟ ಮಾಡ್ತಾ ಇದ್ದೀನಿ. ಊಟ ಮುಗಿಸ್ಬಿಟ್ಟು ನಾನು ಸ್ವಲ್ಪ ವಿಡಿಯೋ ಎಡಿಟಿಂಗ್ ಮಾಡಿಬಿಟ್ಟು ಮಲ್ಕೋತೀನಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಬಾಯ್.